ನಾವು ಇದು ಗೋಲಿ ಆಟಕ್ಕೋ ಅಥವಾ ಕ್ರಿಕೆಟ್ ಆಟಕ್ಕೋ ಮಾಡಿರೋದಲ್ಲ ಇದು. ಇದು ನಾವು ಬದುಕಿಗಾಗಿ ನಮ್ದು ಇದು ಹೋರಾಟ ಇದು.
ಹ್ಮ್ ಹೌದು.
ಅದು ಅದು ಅನುಭವದಿಂದ ಬರ್ಬೇಕು ಮೇಡಮ್. ಅದು ಸುಮ್ಮನೆ ಯಾರೋ ಹೇಳಿದ್ರು ಅಂದ ತಕ್ಷಣ ನಾವು ಅದೇನೋ ಒಂದು ಕಳೆನಾಶಕ ಹೊಡ್ಕೊಂಡು ಮಾರನೇ ದಿನ ಅದನ್ನು ಅಯ್ಯೋ ಅಂತ ಹೇಳೋದು ಅದು ಯಾವ ನ್ಯಾಯ ಅಂತ ನನಗೆ ಅರ್ಥ ಆಗಲ್ಲ.
ಇವಾಗ ಹೆಂಗಿದೆ ಸರ್ ಮೆಣಸಿಗೆ ರೇಟು?
ರೇಟು ಒಂದು ಇಪ್ಪತ್ತೈದು ದಿನದ ಹಿಂದೆ ಆರುನೂರ ನಲ್ವತ್ತು ರೂಪಾಯಿ ಇತ್ತು, ಈಗ ಐನೂರು ಐನೂರ ಹತ್ತು ರೂಪಾಯಿ.
ಹಾಂ,
ಮೂರರಿಂದ ಮೂರುವರೆ ಕೆ ಜಿಗೆ ಹಸಿದು ಈ ರೀತಿದ್ದು ಒಂದು ಕೆ ಜಿ ಒಣಗಿದ್ದು ಬರುತ್ತೆ.
ಒನ್ ಸಾಕಣೆನೇ ಮಾಡಿದ್ರಾ?
ಜೇನು ಮಾಡಿದ್ದೀನಿ. ಆಮೇಲೆ ನ್ಯಾಚುರಲ್ ಆಗು ಜೇನುಗಳು ಅಲ್ಲಲ್ಲಿ ಇದೆ ನನ್ನ ತೋಟದಲ್ಲಿ.
ಓಹೋ ಹೋ.
ಮೊದಲು ಅವಾಗ ನಾನು ಕಬ್ಬು ಬೆಳೆಯುವಾಗ ಜೇನು ಇರ್ತಿರ್ಲಿಲ್ಲ, ಆಮೇಲೆ ಇದು ಎರೆಹುಳನೂ ಇರಲಿಲ್ಲ.
ಹಾಂ, ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಒಂದು ಕಡೆ ಬೆಂಕಿ ಹಾಕಿ ಸುಡ್ತಾ ಇದ್ದಿದ್ದು, ಮತ್ತೊಂದು ಕಡೆ ಕೆಮಿಕಲ್, ಹ್ಞೂ ಆಮೇಲೆ ಕಳೆನಾಶಕ ಅದನ್ನು ಯೂಸ್ ಮಾಡಿದ್ದೀನಿ.
ಓ, ಇದೆಲ್ಲ ಮಟಾಶ್. ಹ್ಞೂ, ಓಕೆ.
ನೀವು ಸೈಂಟಿಫಿಕ್ಕಾಗಿ ಏನು ಹೇಳ್ತೀರಿ ಅದನ್ನೆಲ್ಲ ಮಾಡಿದ್ದೀನಿ, ಅದು ಹೇಳಬಾರ್ದದು.
ಹಾಂ ಹಾಂ, ಮಾಡಿ ಇವಾಗ ಸಾಯಕ್ಕೆ ಬಂದಿದ್ದೀರಾ ಸರ್.
ಹ್ಞೂ
ಇವಾಗ ಮಧ್ಯ ಮಧ್ಯದಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಇವಾಗ ಬೇರೆ ತೋಟಕ್ಕೆ ಹೋದ್ರೆ ಎಲ್ಲ ಈ ಕಳೆ ಎಲ್ಲ ಇರಲ್ಲ, ಎಲ್ಲ ತುಂಬ ನೀಟಾಗಿ ಮಾಡಿರ್ತಾರೆ.
ಹ್ಞೂ
ನೀವು ಈ ಥರ ಎಲ್ಲ ಬಿಟ್ಟಿದ್ರಲ್ಲ, ಇದರಿಂದ ಲಾಭ ಆಗುತ್ತಾ ಯಾವ ರೀತಿ ಏನು?
ನೀವು ಮಾಯಿಶ್ಚರನ್ನು ಹಿಡ್ಕೊಳತ್ತದು.
ಹ್ಞೂ
ನೀವು ನೀರನ್ನು ಎರಡು ನೀರು ಕೊಡೋ ಬದಲು ಅದೆಲ್ಲ ಇರೋದ್ರಿಂದ ಅದು ಮಾಯಿಶ್ಚರ್, ಅದು ಥಂಡಿಯ ಅಂಶನ ಹಿಡ್ಕೊಳುತ್ತೆ ಭೂಮಿ.
ಹ್ಞೂ ಹ್ಞೂ
ನೀವು ಸುಮ್ಮನೆ ಹಿಂಗೆ ನೋಡಿ ಇಲ್ಲಿ ಏನು ನಾವು ಇದು ಗೋಲಿ ಆಟಕ್ಕೋ ಅಥವಾ ಕ್ರಿಕೆಟ್ ಆಟಕ್ಕೋ ಮಾಡಿರೋದಲ್ಲ ಇದು. ಇದು ನಾವು ಬದುಕಿಗಾಗಿ ನಮ್ದು ಇದು ಹೋರಾಟ ಇದು.
ಹ್ಞೂ ಹೌದು.
ಅದು ಅದು ಅನುಭವದಿಂದ ಬರ್ಬೇಕು ಮೇಡಮ್. ಅದು ಸುಮ್ಮನೆ ಯಾರೋ ಹೇಳಿದ್ರು ಅಂದ ತಕ್ಷಣ ನಾವು ಅದೇನೋ ಒಂದು ಕಳೆನಾಶಕ ಹೊಡ್ಕೊಂಡು ಮಾರನೇ ದಿನ ಅದನ್ನು ಅಯ್ಯೋ ಅಂತ ಹೇಳೋದು ಅದು ಯಾವ ನ್ಯಾಯ ಅಂತ ನನಗೆ ಅರ್ಥ ಆಗಲ್ಲ.
ನೀವು ಅನುಭವಿಸಿದ್ರಲ್ಲ, ನಿಮಗೆ ಗೊತ್ತಿರುತ್ತೆ ಆ ಕಷ್ಟ ಸರ್.
ಅಷ್ಟೇ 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 ಅಷ್ಟೇ.
ಅದ್ರ ಜೊತೆಗೆ ನೈ ನೆನ್ನೆ ಏನಾದರೂ ಮಳೆ ಬಂತಾ?
ಇಲ್ಲ ಇಲ್ಲ, ನಾವು ಸ್ಪ್ರಿಂಕ್ಲರ್ ಅಂದರೆ ನಾನು ಹೇಳ್ದಲ್ಲ, ಪ್ರತಿ ಇಂಚು ಇಂಚಿಗೂ ನಾನು ವಾಚ್ ಆ್ಯಂಡ್ ವಾರ್ಡ್ ಮಾಡ್ತಿರ್ತೀನಿ ದಿನದಲ್ಲಿ.
ಇಷ್ಟೊಂದು ತೇವ ಇದೆಯಲ್ಲ.
ನಾನು ಆ ಕಡೆ ನಮಗೆ ಬೆಳಿಗ್ಗೆ ಆರು ಗಂಟೆಗೆ ನಾವು ಶುರು ಆಯ್ತಂದ್ರೆ ನಾವು ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಮಲಗೋದು.
ಹಾಂ ಹಾಂ, ಓಕೆ.
ಅಡಿಕೆ ಸೀಸನಲ್ಲಿ ಇನ್ನೂ ಲೇಟು. ನನ್ನ ಆರೋಗ್ಯ ಆಗಲಿ ನನಗೇನು ಸಮಸ್ಯೆ ಅನಿಸಿಲ್ಲ.
ಎಷ್ಟು ಏಜು ನಿಮಗೆ?
ನನಗೀಗ ಅರವತ್ತೆರಡು.
ಹಂಗೆ ಕಾಣಿಸಲ್ಲ sir. Okay, B P sugar
ಹ್ಞೂ ಎಲ್ಲ ರೈಟ್ ಆಗಿದೆ. ಈ ಈ ಬಿಸ್ನೆಸ್ಸಲ್ಲಿ ಇರುತ್ತದು.
light ಆಗಿದೆ. ಓ, ಟೆನ್ಷನ್ಗೆ ಟೆನ್ಷನ್ಗೆ ಅರ್ಧವಾಗಿದೆ.
ಅದಾಗಿಲ್ಲ, ಇದಾಗಬೇಕು, ಇದಾಗ ಈಗ ಇಲ್ಲಿ ಏನೇನೋ ಡಿಫೆಕ್ಟ್ ಕಾಣ್ತಾ ಉಂಟು, ಅದು ನಿಮಗೆ ಕಾಣಿಸ್ತಾ ಇಲ್ಲ, ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆ.
ಹ್ಞೂ, ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ವಾವ್ ಅಂತ ಹೇಳ್ತಾ ಇದೀವಿ ನಾವು. ಈ ಮೆಣಸು ನೋಡ್ತಾ ಇದೀವಿ, ಮೆಣಸು ಇವಾಗ ಸೀಸನ್ ಬಂತು, ಕಾಫಿ ಸೀಸನ್ ಸ್ಟಾರ್ಟ್ ಆಯಿತು ಸರ್.
ಹಾಂ, ಸೀಸನ್ ಆಯ್ತು ಈಗ, ಕೊಯ್ದು ಕೊಯ್ ಕೊಯ್ದಾಯ್ತು ಈಗ.
ಮತ್ತೆ ಹಂಗೆ ಬಿಟ್ಟಿದ್ರಲ್ಲ ಮತ್ತೆ?
ಅಲ್ಲ, ಅದು ಈ ಲಾಸ್ಟಿಗೆ ನಾನು ಉಳ್ದಿರೋದೆಲ್ಲ ಲಾಸ್ಟ್ ಲಾಸ್ಟ್ ಈಗ.
ಓ, ಇದು ಮೆಣಸೆಲ್ಲ ಹೆರ್ಕ್ಬೇಕಾರೆ ಕಷ್ಟ ಆಗಲ್ವಾ? ಯಾಕೆ ಅಂತ ಹೇಳಿದ್ರೆ ಈ ಥರ ಎಲ್ಲ ಇದ್ರೆ ಸರ್.
ಅಲ್ಲ, ನಾವು ಏಣಿ ಇಟ್ಕೊಂಡು ಈಗ ಅಲ್ಲಿ ಕೊಯ್ತಾ ಇದ್ದಾರೆ ಈಗ ಒಳಗಡೆ.
ಹೌದಾ?
ಹಾಂ, ಒಳಗಡೆ ಕೊಯ್ತಾ ಇದ್ದಾರೆ.
ಇವತ್ತು ಕುಡಿ ಕುಯ್ತಾ ಇದ್ದಾರಾ?
ಅದು ಅದೆಲ್ಲ ಈ ಕೆಳಗಡೆ ಉದುರಿ ಬಿದ್ರೂ ಅದು ಮತ್ತೆ ಹೆರ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ. ಅದನ್ನು ಡಬಲ್ ಕೆಲಸ ಮೆಣಸಿಂದಿನು. ಅಂದರೆ ಸೂಕ್ಷ್ಮವಾಗಿ ಎಲ್ಲ ಕೆಲಸಗಳನ್ನ ಮಾಡ್ತಾ ಇರ್ಬೇಕು ಅವಾಗ ಅವಾಗ.
ಏನು
ರೈತರು ಅಂದರೆ ಕೂರಂಗಿಲ್ಲ, twenty four into bar seven active ಆಗಿರಬೇಕು. ಆಲ್ಮೋಸ್ಟ್ ಅಲ್ಲಿ ನೀವು ಒಂದು ರೌಂಡ್ ಬಂದರೆ ತೋಟನ ಒಂದು ಎರಡು ಕಿಲೋಮೀಟ್ರ್ ಆಗ್ಬೋದಾ?
ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ, ಒಂದೂವರೆ ಎರಡು ಆದರೂ ಆಗ್ಬೋದು, ಬಟ್ ಆಗುತ್ತೆ.
ಹಾಂ, ಹಂಗಾರೆ ನೀವು ಹಾಂ Okay, nice. ಸರಿ, ಎಲ್ಲಿ?
ಅಲ್ಲಿ ಕೊಯ್ತಿದ್ದಾರೆ.
ಓ ಹೌದಾ, ಕೆಲಸದವ್ರು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
ಹ್ಞೂ, ಅದೇ ಇದು ಲಾಸ್ಟ್ ಕೊಯ್ಲು ಮೇಡಮ್, ಇದು ಮೂರು ಕೊಯ್ಲು ಮಾಡ್ಕೊತೀವಿ, ಇದು ಲಾಸ್ಟ್ ಕೊಯ್ಲು.
ಹ್ಞೂ, ಬನ್ನಿ ನೋಡೋಣ ಮೆಣಸು ಹೆಂಗೆ ಬಂದಿದೆ ಅಂತ. ರೆಡ್ ಕಲರ್ ಇದೆಯಾ ಅಥವಾ ಗ್ರೀನ್ ಕಲರ್ ಇದೆಯಾ?
ಕೊಯ್ದಿರೋದ ಇಲ್ಲಿಗೆ ತರಿಸ್ತೀನಿ ಬಿಡಿ.
ಹಾಂ, ಇಲ್ಲ ಅಲ್ಲೇ ಹೋಗೋಣ ಬನ್ನಿ ತೋಟದ ಹತ್ರ. ಇನ್ನು ಏಣಿ ಹಾಕೊಂಡು ಹತ್ತಾ ಇದ್ದಾರಾ?
ಹಾಂ, ಅಲ್ಯೂಮಿನಿಯಂ ಏಣಿ
ಓ ಹ್ಞೂ, ಓ ಆಕಾಶ್ ಬನ್ನಿ.
ಅಲ್ಲಿ ಪ್ರೋಸೆಸ್ ಮಾಡಿದ್ದು ಇದೆ, ಇಲ್ಲೂ ಇದೆ ನೋಡಿ.
ಹ್ಞೂ,
ಅದು
ಇಲ್ಲಿ ಬಿಡಿಸ್ತಾ ಇದ್ದಾರೆ. ವಾವ್, ಸಖತ್ತಾಗಿ ಬಂದಿದೆ ಮೆಣಸು ನೋಡಿ.
ಅದನ್ನು ಬೇಕಾದ್ರೆ ರೆಡಿ ರೀ ಅಂತ.
ಮೆಣಸು ಹಣ್ಣಾದರೆ ಈ ಕಲರ್ ಬರುತ್ತೆ, ರೆಡ್ ಕಲರು.
ಹ್ಞೂ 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 ಹ್ಞೂ
ಮತ್ತು ತೀರಾ ಒಣಗಿದಾಗ ನಾವೆಲ್ಲ ಯೂಸ್ ಮಾಡ್ತೀವಲ್ಲ, ಇದು ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ ಪೆಪ್ಪರ್.
ಹ್ಞೂ ಇದು ಹೌದು, ಹಣ್ಣಾಗಿ ಮತ್ತೆ ಅದು ಇದಾಗಿರೋದು, ಅಲ್ಲೇ ಡ್ರೈ ಆಗಿರೋದು.
ಹೌದು, ಇದಕ್ಕೆಲ್ಲ ಬಿಸಿಲೆಲ್ಲ ಬೇಕಲ್ಲ ಒಣಗ್ಸೋದಕ್ಕೆಲ್ಲ.
ಹ್ಞೂ, ಬಿಸಿಲು ಬೇಕು, ಬಿಸಿಲು ಬೇಕು.
ಇವಾಗ ಹೆಂಗಿದೆ ಸರ್ ಮೆಣಸಿಗೆ ರೇಟು?
ರೇಟು ಒಂದು ಇಪ್ಪತ್ತೈದು ದಿನದ ಹಿಂದೆ ಆರುನೂರ ನಲ್ವತ್ತು ರೂಪಾಯಿ ಇತ್ತು, ಈಗ ಐನೂರು ಐನೂರ ಹತ್ತು ರೂಪಾಯಿ.
ಹ್ಞೂ, ಓ ಮತ್ತೆ ಕಡಿಮೆ ಆಯಿತು.
ಹ್ಞೂ, ಈಗ ಸೀಸನ್ ಆ್ಯಕ್ಚುಲಿ ಇದು, ಮತ್ತೆ ಸ್ವಲ್ಪ ದಿನ ಆದ್ರ ಮೇಲೆ ಮತ್ತೆ ಬರ್ಬೋದು.
ನೀವು ಹೆಂಗೆ ಇದನ್ನ ಮೆಣಸೆಲ್ಲ ತುಂಬ ದಿನ ಇಡ್ಬೋದು, ಇಟ್ಟು ಕೊಡ್ತೀರಾ ಅಥವಾ ಸಡನ್ನಾಗಿ ಕೊಡ್ತೀರಾ, ಯಾವ ರೀತಿ?
ಹಾಂ, ಪ್ರೊಸೆಸ್ ನಾವು ಇಟ್ಟು ಕೊಡ್ತೀನಿ, ಮೆಣಸು ಮಾತ್ರ ಇಟ್ಕೊಡ್ತೀನಿ. ಇದು ಕೆಲವು ಟೈಮ್ ಭಾರಿ ರೇಟಿಗೆ ಹೋಗುತ್ತೆ, ಹಾಗಾಗಿ
ಹ್ಞೂ, ಓಕೆ. ಇವಾಗ ಮೆಣಸು ಜಾಸ್ತಿ ಒಣಗಿಸಿ ಜಾಸ್ತಿ ಇಟ್ಟರೆ ತೂಕ ಎಲ್ಲ ಕಡಿಮೆ ಆಗಲ್ವಾ?
ಅಲ್ಲ, ಅದು ಕ್ಲೀನಾಗಿ ಒಣಗಿಸಿದಾಗ ಮತ್ತೆ ಎಲ್ಲೋ ಒಂದು ಶಾರ್ಟೇಜ್ ಬಂದರೂ ಒಂದು ಇನ್ನೂರು ನೂರು ಗ್ರಾಮ್ ಬರ್ಬೋದು. ಬಿಟ್ಟರೆ ಡ್ರೈ ಮಾಡೋದು ಕರೆಕ್ಟ್ ಮಾಡಬೇಕು ನೀವು, ಹಸಿ ಬಿಸಿ ಮಾಡಿದ್ರೆ ಅದು ಇದಾಗುತ್ತೆ.
ಇವಾಗ ಮೆಣಸು ಇದೆಲ್ಲ ಬಿಡಿಸ್ಬೇಕಂದ್ರೆ ಕೈಯಲ್ಲಿ ಅಥವಾ ಕಾಲಲ್ಲೇ ಬಿಡಿಸ್ಬೇಕು?
ಅಲ್ಲ ಅಲ್ಲ, ಮಿಷನ್ ಮಿಷನ್ ಇದೆ, ಹಾಂ ಮಿಷನ್ ಇದೆ.
ಮಿಷಿನ್ ಇದೆಯಾ ಇವಾಗ?
ಹಾಂ, ಕಾಂಪ್ಯಾಕ್ಟ್ ಮಿಷನ್ಗಳು ಬಂದಿದೆ, ದೊಡ್ಡ ದೊಡ್ಡದು ಬಂದಿದೆ, ಎಲ್ಲ ಟೈಪ್ ಇದೆ.
ಆವಾಗ ಹಿಂಗೆಲ್ಲ ಉಜ್ತಾ ಇದ್ರಲ್ಲ. ಓಕೆ, ನೀವು ಹೆಂಗೆ ಮಿಷಿನ್ ಯೂಸ್ ಮಾಡ್ತೀರಾ?
ನಾನು ಮಿಷನ್ ಇಟ್ಕೊಂಡಿದ್ದೀನಿ. ಹ್ಞೂ,
ಇಟ್ಕೊಂಡಿದ್ದೀರಾ? ಓಕೆ. ಎಷ್ಟಾಗುತ್ತೆ ಸರ್, ಎಷ್ಟು ಕ್ವಿಂಟಲ್ ಮೆಣಸು ಸಿಗ್ಬೋದು?
ನನಗೆ ನಲವತ್ತೆಂಟು ಕ್ವಿಂಟಾಲಿಂದ ಈಗ ನಾನು ಇಪ್ಪತ್ತೈದು ಮೂವತ್ತು ರೇಂಜಲ್ಲಿ ಇದ್ದೀನಿ.
ಓ ಹೀಗೆ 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 ಹಾಂ, ಅಪ್ ಆ್ಯಂಡ್ ಡೌನ್.
ಮತ್ತೆ ಮತ್ತೆ ರೈಸ್ ಆಗುತ್ತೆ, ಅದು ವಿಲ್ಟ್ ಇದೆ, ಕಾಯಿಲೆ ಇದೆ. ಹ್ಞೂ, ಅದು ಇಷ್ಟೇ ಆಗುತ್ತೆ ಅಂತ ಏನು ಹೇಳಿ ಹೇಳಲಿಕ್ಕೆ ಬರಲ್ಲ.
ಇವಾಗ ಇಷ್ಟು ಮೆಣಸು ಸಿಕ್ಕಿದೆಯಲ್ಲ?
ಮಳೆ ಮೇಲೆ ಡಿಪೆಂಡ್ ಆಗಿದೆ ಮೇಡಮ್ ಇದು.
ಹಾಂ ಹಾಂ,
ಇದು ಪಾಲಿನೇಷನ್ ಆಗದೆ ನೀವು ಮಳೆಯಿಂದ ಅದು ಆ ಟೈಮಲ್ಲಿ ಕರೆಕ್ಟಾಗಿ ಮಳೆ ಇದಾಗಿ ಆಮೇಲೆ ಮಳೆ ಸೆಟ್ ಆಯಿತು ಅಂದರೆ, ಇಲ್ಲ ಅಂದರೆ ಅದು ಅದರೊಳಗಡೆ ಗೊತ್ತಾಗುತ್ತೆ ಕಾಳುಗಳ ವ್ಯತ್ಯಾಸ.
ಓಕೆ. ಹ್ಞೂ ಹ್ಞೂ
ಮಳೆ ಒಂದೊಂದು ನೋಡಿ, ಈಗ ಇದು ಒಳ್ಳೆ ಮಳೆ ಸಿಕ್ಕಿದೆ, ಅದು ಮಳೆ ಸಿಕ್ಕಿಲ್ಲ.
ಯಾಕೆ ಸರ್ ಫುಲ್ ಬಿಟ್ಟಿದೆಯಲ್ಲ, ಹೆಂಗೆ ಗೊತ್ತಾಯಿತು ನಿಮಗೆ ಮಳೇಲಿ ಸಿಕ್ಕಿಲ್ಲ ಅಂತ?
ಅಲ್ಲಲ್ಲ, ಇಲ್ಲಿ ನೋಡಿ, ಇದರೊಳಗಡೆ ಇದೆ, ಇದು ರೆಡ್ ಇದೆ, ಈ ಸಣ್ಣ ಕಾಯಿ ನೋಡಿ, ಇದು ನೋಡಿ ಚಿಗುರಿದೆ, ವೈಟ್ ಇದೆ.
ಹ್ಞೂ, ಓಕೆ. ಹಾಂ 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 ಹಾಂ, ನಿಮಗೆ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ.
ನಿಮ್ಗೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಓ ಹಾಗೆ. ಇವಾಗ ಅಂದಾಜು ಎಷ್ಟು ಕೆ ಜಿ ಇದೆಷ್ಟು ಬರುತ್ತೆ ಸರ್? ಇವಾಗ ಎಷ್ಟು ಕೆ ಜಿ ಬರ್ಬೋದು ಒಣಗ್ಸಲ್ಲ ಹಸಿದು?
ಹಸಿದು ಅದು ಒಂದು ನೀವು ಮೂರು ಮೂರು ಕಿ ಮೂರರಿಂದ ಮೂರುವರೆ ಕೆ ಜಿಗೆ ಹಸಿದು ಈ ರೀತಿದ್ದು ಒಂದು ಕೆ ಜಿ ಒಣಗಿದ್ದು ಬರುತ್ತೆ.
ಮೂರು ಕೆ ಒನ್ ಹಂಗಾರೆ ಇದು ಒಂದಿನಕ್ಕೆ ಎಷ್ಟು ಕುಯ್ತಾರೆ, ಎಷ್ಟು ಚೀಲ ಕುಯ್ಬೋದು ಇವರು? ಆ ಥರ ಏನಾರು ಇದೆಯಾ?
ಇವರು ಈಗ ಲಾಸ್ಟ್ ಇದು ಚಂದ ತುಂಬ ಇದ್ರೆ ನೀವು ಇಲ್ಲಿ ಇಷ್ಟೇ ಹತ್ತಿರಕ್ಕೆ ಇವರಿಗೆ ಐವತ್ತು ಅರವತ್ತು ಕೆ ಜಿ ಕೊಯ್ದು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೀಗ ಅವರಿಗೆ ಒಂಥರ ಲಾಸ್ಟ್ ಕೊಯ್ಲಲ್ಲಿ ಅಷ್ಟಿರಲ್ಲ. ಈ ಲಾಸ್ಟ್ ಒಂದು ಅದೇನೋ ಹೆರ್ಕ್ತಾ ಅಲ್ಲಿ ಇಲ್ಲಿ ಇಲ್ಲಿ ಹುಡುಕಿ ಹುಡುಕಿ ಕೊಯ್ಬೇಕು.
ಹ್ಞೂ ತುಂಬ ಟೈಮ್ ಹಿಡಿಯುತ್ತೆ, ಬೇಗನೂ ಆಗಲ್ಲ.
ಹಾಂ, ತುಂಬ ಟೈಮ್ ಹಿಡಿಯುತ್ತೆ.
ಓಕೆ, ಇವತ್ತೆಷ್ಟು ಜನ ಕೆಲಸದವರು? ಒಬ್ಬರೇನಾ?
ಅಲ್ಲ, ಇವತ್ತು ಮೂರು ಜನ ಇದ್ದಾರೆ, ಮೂರು ನಾಲ್ಕು ಎಲ್ಲ ಇದ್ದಾರೆ.
ಹ್ಞೂ. ಓ, ಮೂರು ಜನ ಇದ್ದಾರೆ ಎಲ್ಲ.
ಆ ಕಡೆ ಅಲ್ಲಿ ಅಲ್ಲಿ ಚೀಲ ಇಟ್ಕೊಂಡಿದ್ದಾರೆ.
ಓ, ಮೆಣಸೆ ಎಲ್ಲ ಮೆಣಸಿಂದೆ.
ಹಾಂ, ಮೆಣಸೆ ಈಗ ಆ್ಯಕ್ಚುಲಿ ಈಗ ಮುಗಿತಾ ಬಂತು ಮೆಣಸು ಕೊಯ್ಲು.
ಹ್ಞೂ ಹ್ಞೂ. ಸರ್, ನೀವು ಇದರಲ್ಲಿ ಏನು ಅಡಿಕೆದೆಲ್ಲ ಬಿಸ್ನೆಸ್ ಮಾಡ್ತಾರಲ್ಲ, ತಟ್ಟೆಗೆಲ್ಲ ಕೊಡ್ತಾರಲ್ಲ, ನೀವು ಕೊಡಲ್ವಾ ಇದನ್ನೆಲ್ಲ?
ನಾನು ಯಾವುದನ್ನು ತ್ಯಾಜ್ಯಗಳು, ಕೃಷಿ ತ್ಯಾಜ್ಯ ಅಂತ ಹೇಳ್ತೀವಿ ಅದಕ್ಕೆ, ವೇಸ್ಟ್, ಅದು ಅಲ್ಲೇ ನನಗೆ ಅದು ಕರಗಿ ಮತ್ತೆ ವಾಪಸ್ ಅದು ಗೊಬ್ಬರ ಆಗಬೇಕದು.
ಹಾಂ. ಈವನ್ ಎಳ್ನೀರ್ದು ಹಂಗೆ ಹಾಕಿದ್ದೀರಾ?
ಅದು ನ್ಯಾಚುರಲ್ ಆಗಿ ಬಿದ್ದು ಹುಟ್ಟಿರೋದು.
ಹಾಂ ಹಾಂ.
ಈಗ ಭೂಮಿ ಫರ್ಟೈಲಿಟಿ ಕಂಡುಹಿಡಿಯೋದೇ ನೀವು ಅದರಲ್ಲಿ, ಇದರಿಂದ ನೀವು ಯಾವುದೇ ಬೀಜಗಳು ಬಿದ್ದು ಹುಟ್ಟಬೇಕು, ಆವಾಗ ಅವನ ಭೂಮಿ ಚೆನ್ನಾಗಿದೆ ಅಂತ ಅರ್ಥ ಅದು.
ಹ್ಞೂ ಹ್ಞೂ. ಓಕೆ, ಇವಾಗ ಎಲ್ಲ
ಈಗ ನಂದು ತೆಂಗು ಬಿದ್ದು ಹುಟ್ಟಿದೆ, ಕಾಳುಮೆಣಸು ಬಿದ್ದು ಹುಟ್ಟುತ್ತೆ, ಅದು ಬೇಡಿ, ಅದು ಕಾಳುಮೆಣಸಿನಿಂದ ಏನಕ್ಕೂ ಬರಲ್ಲ.
ಹ್ಞೂ.
ಅಡಿಕೆ ಗಿಡಗಳು, ಆಮೇಲೆ ಪ್ರತಿಯೊಂದು ಗಿಡಗಳು ಅದು ಅಲ್ಲಿ ಇದಾಗತ್ತೆ, ಅದು ವಾಪಸ್ ರೀ ಪ್ರಾಡಕ್ಟ್ ಆದರೆ ಮಾತ್ರ.
ಓ ಹಾಂ,
ಇಲ್ಲಿ ಇಲ್ಲಿಗೆ ಬಿದ್ದರೆ ಏನು ಸಿಗ ಏನು ಏನು ಹುಟ್ಟುತ್ತೆ ಹೇಳಿ?
ಏನೂ ಇಲ್ಲ, ಬರೋದೇ ಇಲ್ವಲ್ಲ ಅಲ್ಲಿ, ಏಕೆ?
ಹ್ಞೂ, ಅದೇ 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 ಅದೇನೆ.
ಭೂಮಿ ಆ ಥರ ರಫ್ ಇದೆಯಲ್ಲ. ಓಕೆ. ಹ್ಞೂ. ನಾವೆಲ್ಲಿ ನೋಡ್ಬೋದು ಸರ್ ಏಲಕ್ಕಿ? ಏಲಕ್ಕಿ ಮತ್ತು ಲವಂಗ ಅಂತ ಹೇಳಿದ್ರಲ್ಲ.
ಲವಂಗ ತೋರಿಸ್ತೀನಿ, ಮುಂದೆ ತೋರಿಸ್ತೀನಿ.
ಓ, ಇನ್ನು ಮುಂದೆ ನೀವು ಒಂದು ರೀತಿ ಪ್ಲ್ಯಾಂಡಾಗಿ ಮಾಡಿದ್ದೀರಾ ಸರ್, ಎಲ್ಲೇ ಹೋದ್ರೂ ಒಂದು ರೌಂಡ್ ಬರ್ಬೋದು, ಒಳಗಡೆ ಹೋದ್ರೂ ಕೂಡ ಏನು ಅಷ್ಟು ತೊಂದರೆ ಆಗಲ್ಲ.
ಹಾಂ,
ಇವಾಗ ಗೊಬ್ಬರ ಕೊಡೋಕ್ಕಾಗಿರ್ಬೋದು, ಏನಾದರೂ ಒಂದು ಚಿಗುರು ತೆಗಿಯೋಕ್ಕೆ.
ಅಲ್ಲ, ನೈನ್ ಬೈ ನೈನ್ ನಾನು ಕರೆಕ್ಟ್ ಇಟ್ಕೊಂಡಿದ್ದೀನಿ.
ಹ್ಞೂ
ನೈನ್ ಬೈ ನೈನ್ ಪ್ರತಿ ಇದಕ್ಕೂ ಇಟ್ಕೊಂಡಿದ್ದೆ ಆ ಸೈಂಟಿಫಿಕ್ ಆಗಿ ಮಾಡಿದಾಗ. ಆಮೇಲೆ ನನಗೆ ಯಾವಾಗ ಅದು ಒಂದು ಪೂರ್ತಿ ಅದೇ ರೋಗದಿಂದ ನಂದು ತೋಟ ಹೋಯಿತು, ಆವಾಗ ನಾನು ಒಂದು ಸಾಲ ಮಾತ್ರ ನೈನ್ ಬೈ ನೈನ್ ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ.
ಮತ್ತು ಉಳಿದಿದ್ದು ನೋಡಿ ಹತ್ತತ್ರ ಹಾಕ್ಕೊಂಡಿದ್ದೀನಿ.
ಹ್ಞೂ, ಹೌದು, ಕಾಣಿಸ್ತಾ ಇದೆಯಲ್ಲ.
ಒಂದ್ಸರಿ ಗಾಳಿ ಬಂತು ಈ ಕಡೆಯಿಂದ, ಇನ್ನೂರು ಮರ ಬಿದ್ದೋಯ್ತು ಮೂರು ವರ್ಷದ ಹಿಂದೆ.
ಅಷ್ಟು ದೊಡ್ಡ ಗಾಳಿನಾ?
ಅಷ್ಟು ಬ ಇಲ್ಲಿ ಬರುತ್ತೆ, ಕೆಲವು ಟೈಮಲ್ಲಿ ಬರುತ್ತೆ.
ಓಕೆ. ಅಲ್ಲ, ಇಲ್ಲಿ ಏನಿದೆ ಜಾಗ ಹಂಗಾರೆ ಖಾಲಿ ಇದೆಯಾ?
ಅಲ್ಲಲ್ಲ, ಇದು ತುಂಗಾ ನದಿ ಇದು.
ನದಿ ಪಕ್ಕನೇನಾ? ವಾವ್.
ಹೌದೌದು, ಇದು ನದಿ ದಂಡೆ ನಾವಿರೋದು ಈ ಕಡೆ.
ಹ್ಞೂ,
ನೋಡಿ, ಇದೆಲ್ಲ ನಾನು ಹಾಕ್ಕೊಂಡಿರೋದು, ಇದೆಲ್ಲ ಕೆಳಗಡೆ.
ಕೆಳಗಡೆನು.
ಹಾಂ, ನಾನು ಒಂದು ಇಂಚು ಜಾಗ ಅದನ್ನೇ ಹೇಳಿದ್ದು, ನಾನು ವೇಸ್ಟ್ ಮಾಡಿಲ್ಲ ಅಂತ.
ಹ್ಞೂ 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 ಹ್ಞೂ. ಓಕೆ.
ಕೋಕೋ ಇದೆ, ಆಮೇಲೆ ಮಾವು ಹಾಕ್ಕೊಂಡಿದ್ದೀನಿ, ವೆರೈಟೀಸ್ ಮಾವುಗಳಿದೆ, ಹಲ್ಸಿದೆ, ಆಮೇಲೆ ಜಾ ಇದು ಅಂಟುವಾಳಕಾಯಿ ಹಾಕ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ನೋಡಿ, ಇದೊಂದು ಬೀಟೆ ಮರ, ಇದು ನಾನು ನೆಟ್ಟಿರೋದು ಅದು.
ಹ್ಞೂ ಹ್ಞೂ. ನೀವೇ ನೆಟ್ಟಿದ್ದಾ?
ಅದು ಆ ಕಡೆದು ಫರ್ನಿಚರ್ ಎಲ್ಲ ಮಾಡ್ತಾರೆ ನೋಡಿ, ಕಾಸ್ಟ್ಲಿ.
ಓಕೆ, ಗೊತ್ತಾಯ್ತು. ಹ್ಞೂ, ಅದನ್ನ ನೀವು ನೆಟ್ಟಿದ್ರು ಇವಾಗ ಅದನ್ನ ಕಟ್ ಮಾಡ್ಬೇಕಂದ್ರೆ ಫಾರೆಸ್ಟ್ ಲೈಸೆನ್ಸ್ ಬೇಕು.
ಹಾಂ, ಲೈಸೆನ್ಸ್ ಬೇಕು, ಅದು ಅದೆಲ್ಲ ರಿಸ್ಕ್ ಇದೆ.
ಆ ಕಡೆ ಏನು ಕೃಷಿ ಹೊಂಡನಾ?
ಅದು ಅವ್ರಿಗೆ ಹೊಸದಾಗಿ ಮಾಡಿರೋದು ಈಗ ನೀರಿಗೆ ಪಕ್ಕದ ತೋಟದವ್ರು, ನೀರಿನ ಸಮಸ್ಯೆ ಆಗಿದೆ ಅವರಿಗೆ.
ಪಕ್ಕ. ಹಾಂ, ಅದು ನಿಮ್ದಲ್ಲ.
ಅಲ್ಲ ಅಲ್ಲ
ಓಕೆ, ಹಾಗಾದ್ರೆ ನಿಮ್ದು ಹತ್ರನೇ ಇವಾಗ ನದಿ ಇರೋದ್ರಿಂದ ನೀರಾವರಿಗೆ ಸಮಸ್ಯೆ ಇಲ್ವಾ ಅಥವಾ ಬೋರು ಯಾವ ಥರ ಸರ್? ಹತ್ರ ನದಿ ಇದ್ರೆ ಏನಾದರೂ ಬೋರ್ ಲಾಸ್ ಆಗಲ್ವಾ?
ಇಲ್ಲ ಇಲ್ಲ, ಆ ಟೈಪ್ ನಾನು ಬೋರಿಗೆ ಹೋಗಿಲ್ಲ ಇದುವರೆಗೂ.
ಹಾಂ,
ನಾನು ಬಾವಿ ಮಾಡ್ಕೊಂಡಿದ್ದೀನಿ, ಬಾವಿಯಿಂದ ಇಂಟರ್ಲಿಂಕ್ ಆಗುತ್ತದು, ಕೊಳೆಯಿಂದ ಬರುತ್ತೆ ಬಾವಿಗೆ.
ಹೌದಾ? ನೀವು ಒಂದು ಬೋರು ಕೊರ್ಸಿಲ್ಲ?
ಇಲ್ಲ ಇಲ್ಲ, ಕೊರ್ಸಿಲ್ಲ.
ಹೆಂಗೆ ಸರ್ ಮೇಂಟೈನ್ ಮಾಡ್ತೀರಾ ಬೇಸಿಗೆಲೆಲ್ಲ ಹಾಗಾದರೆ?
ನಾನು ಅದೇ ಹೇಳಿದ್ನಲ್ಲ, ಪ್ರತಿ ಇಂಚು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಕಾಣುತ್ತೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಬ್ಲರ್ ಮಾಡ್ಕೊಂಡಿದ್ದೀನಿ ಅಲ್ಲಿಂದ.
ಹಾಂ,
ನೀವು ಕೆಳಗವರೆಗೂ ನೀರು ಹೋಗುತ್ತೆ ನಂದು ಅಲ್ಲಿವರೆಗೂ, ಸ್ಪ್ರಿಂಕ್ಲರ್ ಆನ್ ಮಾಡಿದ್ರೆ.
ಓಕೆ. ಓಹೋ, ಓಕೆ. ಹಾಂ ಹಾಂ ಹಾಂ.
ಎಲ್ಲಿದೆ ಸರ್ ಬಾವಿ ಹಾಗಾದ್ರೆ?
ಅಲ್ಲ, ಲಾಸ್ಟ್ ಕೆಳಗಡೆ ಇದೆ.
ಓ, ಇಲ್ಲ ಇಲ್ಲ, ಮೆಣಸೆಲ್ಲ ಬಿಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಅಡಿಕೆ ಮುಗೀತು, ಅಡಿಕೆ ಮುಗಿದಿದೆ.
ಅಡಿಕೆ ಸೀಸನ್ ಮುಗೀತಾ? ಅಡಿಕೆದು ಯಾವಾಗ ಸರ್ ಸೀಸನ್ ಸ್ಟಾರ್ಟ್ ಆಗೋದು?
ಅಡಿಕೆನ
ಹ್ಞೂ
ಹಾಂ ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಅಕ್ಟೋಬರಿಂದ ಶುರುವಾಗುತ್ತೆ.
ಹ್ಞೂ ಅಡಿಕೆ ಸೀಸನ್. ಹಾಂ,
ಜನವರಿ ಫೆಬ್ರವರಿಗೆ ಕಂಪ್ಲೀಟ್ ಮುಗ್ದೋಗುತ್ತೆ ಅದು.
ಓಕೆ.
ಅದು ಮುಗೀತಿದ್ದಂಗೆ ಹಿಂದೆ ನನ್ನ ಕಾಳುಮೆಣಸಿಗೆ ನೋಡಿ ಈಗ ಉಂಟು.
ಹ್ಞೂ
ಕಾಳುಮೆಣಸು ಇನ್ನು ಈ ತಿಂಗಳು ಫೆಬ್ರವರಿ ಅಲ್ಲ, ಮಾರ್ಚ್ ಅಲ್ಲ, ಮಾರ್ಚ್ ಮುಗಿಯುತ್ತೆ.
ಹ್ಞೂ
ಅಷ್ಟೊತ್ತಿಗೆ ಇನ್ನೊಂದೇನೋ ಒಂದು ಶುರು ಆಗುತ್ತೆ ಈಗ, ಅದು ಒಂದು ಬೇರೆ.
Coffee
coffee late, coffee late ಅದು. ಕಾಫಿ ಮುಗೀತು, ಕಾಫಿ ಮುಗೀತು.
ಲೇಟಾ ಇನ್ನು ಮುಗೀತು? ಓಕೆ, ಬನ್ನಿ ಸರ್ ಮುಂದೆ ನೋಡೋಣ ನಿಮ್ದು. ಇಲ್ಲೇನೋ ಮನೆ ಮಾಡ್ಕೊಬಿಟ್ಟಿದ್ರೆ ಚಿಕ್ಕದಾಗಿ, ಏನು ಸರ್ ಇದು?
ಎಲ್ಲ ಲೇಬರ್ ಶೆಡ್ಡು ಮೊದಲೆಲ್ಲ ಇದ್ದರು, ಇತ್ತೀಚೆಗೆ ಯಾರೂ ನನ್ನ ಕಾಂಪೌಂಡ್ ಒಳಗಡೆ ಇಲ್ಲ. ಹಾಂ, ಬಂಗಾರದ ಅಂಗಡಿಯವ್ರು ಅದನ್ನು ಯೂಸ್ ಮಾಡ್ತಾರೆ. ಸೋಪ್ ಪೌಡ್ರು ಬಟ್ಟೆ ಒಗಿಲಿಕ್ಕೆಲ್ಲ ಅವ್ರು ಇರೋದ್ರಿಂದನೇ ಅರ್ಧ ನಮ್ಮ ರಥ ನಡೀತು.
ಇವ್ರು ಯಾರು ಸರ್?
ಒಂದು ಚಕ್ರ ನಾವಾದರೆ ಇನ್ನೊಂದು ಚಕ್ರ ಅವರು.
ಓ, ಹಾಗಾದ್ರೆ ಇವ್ರಿಗೆ ನಿಮ್ಗೂ ತುಂಬಾ ಸಂಬಂಧ ಇದೆ ಅಂದಂಗೆ ಆಯ್ತು.
ಹ್ಞೂ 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 ಹೌದು ಹೌದು ಹೌದು.
ನಿಮ್ಮ ಮಿಸ್ಸಸ್ಸಾ? ಏನು ಹೆಸರು? ನಮಸ್ತೆ.
ಹ್ಞೂ
ರೇಣುಕಾ ಅಂತ. ಏ ಅಲ್ಲ, ನೀವು ಮದುವೆ ಆಗ್ಬೇಕಾದ್ರೆ ನಿಮ್ಮಪ್ಪ ಮದುವೆ ಮಾಡ್ಕೊಡ್ಬೇಕಾದ್ರೆ ನಾನೊಬ್ಬ ಕೃಷಿಕಂಗೆ ಕೊಡ್ತಾ ಇದ್ದಾರೆ ಅಂತ ನಿಮ್ಗೆ ಫೀಲ್ ಆಯ್ತಾ, ಅಥವಾ ನಿಮ್ಮ ಕನ್ಸು ಏನಿತ್ತು? ನಿಮ್ಮ ಡ್ರೀಮ್ ಬಾಯ್ ಥರನೇ ಇದ್ದಾರಾ ಇವರು?
ಹೌದು.
ಹೌದಾ, ಬಿಡಿ ಸರ್, ಹಂಗಾದ್ರೆ ಸಾರ್ಥಕ ಆಯ್ತು ಸರ್. ಇಷ್ಟೆಲ್ಲ ಕಷ್ಟಪಟ್ಟಿದ್ಕೆ ಮೇಡಮೇ ಓಕೆ ಅಂತ ಹೇಳ್ತಾ ಇದ್ದಾರಲ್ಲ. ಹ್ಮ್.
ಪ್ಲೇಸಲ್ಲಿ.
ಇವಾಗ ಅಲ್ಲಿ ಮೆಣಸಿನ ಗಿಡ ಅಲ್ಲಿ ಒಣಗೋಗಿದೆಯಲ್ಲ, ಅದು ಹೋದಂಗೆ ಲೆಕ್ಕನಾ?
ಹಾಂ, ಅದು ವಿಲ್ಟ್, ಅದು ಅದು ವಿಲ್ಟು. ಸಿಡ್ಲು ಹೊಡಿತಿಲ್ಲ ನೋಡಿ ಮೇಡಮ್, ಇದು ಎಂಟು ಒಂಬತ್ತು ಸರಿ ಸಿಡ್ಲು ಹೊಡೆದಿದೆ ನನಗೆ.
ಒಂಬತ್ತು.
ಒಂಬತ್ತು ಸರಿ ನನ್ನ ತೋಟದಲ್ಲಿ ಸಿಡ್ಲು ಹೊಡೆದಿತ್ತು.
ಹ್ಮ್.
ಒಂಬತ್ತು ಸರಿನೂ ನಾನು ಹಾಂ ಮೂವತ್ತು ಮೂವತ್ತೆರಡು ವರ್ಷದಿಂದ ಒಂಬತ್ತು ಸರಿ ಸಿಡ್ಲು ಹೊಡೆದಿದೆ. ಬಟ್ ನಾನು ಅದನ್ನೇನು ತೀರಾ ಇದಾಗ್ತಾ ಫಸ್ಟೆಲ್ಲ ಬೇಜಾರಾಗ್ತಿತ್ತು, ಈಗ ಅದು ನಮ್ಗೆ ಒಂಥರ ಮಾಮೂಲಿ ಆಗಿದೆ. ಇದು ಈಗ ಲಾಸ್ಟ್ ಸೀಸನ್ನಲ್ಲಿ ಹೊಡೆದಿರೋದು ಇದು.
ಓ, ತೆಂಗಿನ ಮರ, ಅಡಿಕೆ ಮರ ಎಲ್ಲ ಇದಾಗ್ಬಿಟ್ಟಿದೆ.
ಹಾಂ ಹಾಂ ಅಲ್ಲಿಂದ ಹೊಡೆದಿದೆ ನೋಡಿ, ಆ ಕಡೆಯಿಂದ ಹೊಡೆದು ಈ ಕಡೆಗೆ ಇದಾಗಿದೆ.
ಯಾವ ಟೈಮಲ್ಲಿ ಹೊಡಿತೀನಿ? ನೈಟ್ ಅಥವಾ ನಿಮ್ಗೆ ಸೌಂಡ್ ಬಂತಾ?
ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಮಳೆ ಮೇನಲ್ಲಿ
ಹಾಂ, ನೀವು ಇಲ್ಲಿ ಬಂದಾಗಲೇ ಗೊತ್ತಾಗುತ್ತಾ ಅಥವಾ ಸೌಂಡಲ್ಲೇ ಗೊತ್ತಾಗುತ್ತಾ?
ಅಲ್ಲ, ರಾ ನಾವು ಅಲ್ಲಿ ಮನೇಲಿರುವಾಗಲೇ ಇಂಥಲ್ಲಿ ಇದಾಯಿತು ಅಂತ ಆಲ್ಮೋಸ್ಟ್ ಸಂಜೆ ಟೈಮು ಇದಾಗುತ್ತೆ, ಗೊತ್ತಾಗುತ್ತೆ ನಮಗೆ ಇಂಥಲ್ಲೇ ಹೊಡೆದಿದೆ ಅಂತ ಬಂದು ನೋಡಿದ್ವಿ ಬೆಳಗ್ಗೆ, ಹೌದು ಅಲ್ಲೇ.
ಹಾಂ, ಓಕೆ. ಓ, ಇವಾಗ ಮತ್ತೆ ಅಲ್ಲಿಗೆ ಹೊಸ ಗಿಡಗಳು ಹಾಕ್ಬೇಕು.
ಅವತ್ತೇ ಮಾರನೇ ದಿನನೇ ಹಾಕಿಟ್ಟಿರ್ತೀವಿ ನಾವು.
ಓಕೆ, ಅದೆಲ್ಲ ಹೋದಂಗೆ ಲೆಕ್ಕ. ಇವಾಗ ಗಿಡಗಳೆಲ್ಲ ಹೊರಗಡೆ ತರ್ತೀರಾ ಅಥವಾ ನೀವೇ ಮಾಡ್ಕೋತೀರಾ ನರ್ಸರಿ ಎಲ್ಲ?
ಕೆಲವೊಂದು ಅಡಿಕೆ, ತೆಂಗು, ಬಾಳೆ, ಆಮೇಲೆ ಕೆಲವೊಂದು ನನ್ನ ನನ್ನ ಏನು ಒರಿಜಿನಲ್ ಏನು ಗಿಡ ಇದೆ ಅದರಲ್ಲಿ ಮಾಡ್ಕೊತೀನಿ.
ಹ್ಞೂ ಹ್ಞೂ
ಇನ್ನು ಕೆಲವು ನಾನು ಜಾಸ್ತಿ ತರ್ತೀನಿ, ಹಾಂ ಹೊರಗಡೆಯಿಂದ ತರ್ತೀನಿ.
ತರ್ತೀರಿ ನೀವು. ಮೆಣಸೆಲ್ಲ ನೀವೇ ಮಾಡ್ಕೋತೀರಾ ಮೆಣಸಿನ ಬಳ್ಳಿ?
ಅದೇ ನಾನು ಹೇಳ್ದಲ್ಲ, ಎಲ್ಲಾರು ಹೋದಾಗ ಏನಾದ್ರು ಒಂದು ಗಿಡ ತಂದು ಅದನ್ನು ಯಾವ್ದಾದ್ರು ಈಗ ಅನ್ಸೀಸನಲ್ಲಿ ಹೋದರೂ ತಂದಿಟ್ಕೊಂಡು ಸೀಸನಲ್ಲಿ ನೆಡ್ತೀನಿ ನಾನು ಮಳೆಗಾಲದಲ್ಲಿ.
ಹ್ಞೂ. ಅಂದಾಜು ಇಲ್ಲಿ ಎಷ್ಟು ಲಕ್ಷ ಗಿಡ ಇರ್ಬೋದು ಹಂಗಾರೆ ಎಲ್ಲ ಸೇರಿ ಕೌಂಟ್ ಮಾಡಿದಿರಾ ಯಾವತ್ತಾದ್ರೂ?
ನಾನು ಮಾಡಿಲ್ಲ, ಇವತ್ತಿಗೂ ಮಾಡಿಲ್ಲ.
ಹಾಂ, ಅಂದ್ರೆ ಎಷ್ಟು
ಇದು ನೋಡಿ, ಇದು ಜಾಯಿಕಾಯಿ ಗಿಡ. ಇದು ಎಲ್ಲ ಇದು ಇದು ಇಲ್ಲಿ ಸಣ್ಣದಿದೆಯಲ್ಲ, ಅಲ್ಲಿ ಕಾಯಿ ಬಿಟ್ಟಿರೋದೇ ತೋರಿಸ್ತೀನಿ.
ಯಾವುದು ಸರ್? ಹ್ಞೂ, ನಮಗೆ ಗೊತ್ತಾಗ್ತಿಲ್ಲ ಯಾವ ಗಿಡ ಅಂತ.
ಇದು ಜಾಯಿಕಾಯಿ ಗಿಡ. ಇದು ಇದೆ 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 ಕಡ್ಡಿ ಮಧ್ಯ ಇದೆಯಲ್ಲ, ಅದೇ ಅದೇನೆ.
ಇದಾ?
ಹಾಂ,
ಓಕೆ. ಏನೋ ಸ್ಮೆಲ್ ಬರುತ್ತಾ? ಕುಯ್ಬೋದು ಎಲೆ?
ಇಲ್ಲ ಇಲ್ಲ ಇಲ್ಲ, ಸ್ಮೆಲ್ ಅದರಿಂದ ಬರಲ್ಲ. ಅಲ್ಲಿ ತೋರಿಸ್ತೀನಿ, ಕಾಯಿ ಬಿಟ್ಟಿದೆ.
ಓ, ಮುಂದೆ ಇದೆಯಾ?
ಹ್ಞೂ,
ಇದು ಎಷ್ಟು ವರ್ಷದ ಗಿಡ ಅಂತ ಹೇಳ್ಬೋದು ಇವಾಗ ಹಾಕಿದ್ದೀರಲ್ಲ?
ಇದೀಗ ಮಳೆಗಾಲದಲ್ಲಿ ನೆಟ್ಟಿರೋದು ನಾನು.
ಅಂದರೆ ನೀವು ಆ ಗಿಡ ನೆಡ್ಬೇಕಂದ್ರೆ ಇವಾಗ ಯೂಶ್ವಲಿ ಅಡಿಕೆ ತೆಂಗು ಎಲ್ಲ ಒಂದೂವರೆ ವರ್ಷದ್ದು ಈ ಥರ ನೆಡ್ತೀವಲ್ಲ, ಇದನ್ನ ಯಾವ ರೀತಿ ನೆಡೋದು?
ಸೇಮ್ ನಿಮಗೆ ಒಂದು ಒಂದು ವರ್ಷದ ಗಿಡನೇ.
ಒಂದು ವರ್ಷದ ಗಿಡನೇ.
ಹ್ಞೂ, ಒಂದು ಆರು ತಿಂಗಳು ಅಥವಾ ಎಂಟು ತಿಂಗಳು ಒಂದು ವರ್ಷದ ಗಿಡ.
ಓ ಸರ್, ಇಷ್ಟೊಂದೆಲ್ಲ ಬಿದ್ರಿದೆಯಲ್ಲ, ಆನೆ ಎಲ್ಲ ಬರಲ್ವಾ ಇಲ್ಲಿ?
ಇಲ್ಲ, ಇಲ್ಲಿ ಬರಲ್ಲ ಇದುವರೆಗೂ.
ಹಾಂ.
ಇದು ಆನೆ ಏರಿಯಾನೇ ಅಲ್ಲ. ಸ್ವಲ್ಪ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಹೋದರೆ ಸಕ್ಕರೆ ಬೈಲು ಅಂತಿದೆಯಲ್ಲ, ಅಲ್ಲಿ ಆನೆ ಬರುತ್ತೆ.
ಹ್ಞೂ, ಮತ್ತು ಹೌದು.
ಅದು ಆನೆ ಬಿಡಾರಗಳೇ ಇದೆ ಅಲ್ಲಿ.
ಮತ್ತೆ ಇಲ್ಲಿ ಏನಾದ್ರು ಕಾಡು ಪ್ರಾಣಿಗಳ ಹಾವಳಿ ಇದೆಯಾ? ಯಾಕೆಂದ್ರೆ ಇಲ್ಲಿ ಫುಲ್ಲು ಕಾಡು ಥರನೇ ಇದೆ.
ನಾನಂದ್ರೆ ನನ್ನ ಕಾನ್ಸೆಪ್ಟೇ ತೋಟನ ಕಾಡು ಟೈಪಲ್ಲಿ ಇರಬೇಕಿತ್ತು ಅಂತ. ಈಗಲೂ ನನ್ನ ಮನಸ್ಸಲ್ಲಿ ಸಮಾಧಾನ ಇಲ್ಲ. ನಾನೊಂದು ಸಿಕ್ಸ್ಟಿ ಪರ್ಸೆಂಟಲ್ಲಿ ಇದ್ದೀನಿ, ಇನ್ನೂ ಫಾರ್ಟಿ ಪರ್ಸೆಂಟ್ ನನಗೆ ಫುಲ್ ಕಾಡಾಗಬೇಕು, ಆವಾಗ ಅದು ನ್ಯಾಚುರಲ್ ಆಗಿರುತ್ತೆ ಅಂತ ನನ್ನ ಓನ್ ಇದು, ಅಂದರೆ ಅದೇನಂತಾರೆ, ಓನ್ ಅಭಿಪ್ರಾಯ.
ಓಕೆ, ಇಲ್ಲ ಇವಾಗಲೂ ಕಾಡು ಥರ ಇದೆ. ಆದರೆ ಮತ್ತೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಇದ್ದೀರಲ್ಲ ನಿಮಗೂ.
ಅಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಈಗ ನಾನು ಫುಲ್ ಕಾಡು ಥರ ಮಾಡ್ಲಿಕ್ಕೆ ಹೋದರೆ ನನಗೆ ಇನ್ಕಮ್ಮು ಮತ್ತು ಇದನ್ನೆಲ್ಲ ತೆಗಿಯೋದು, ಪ್ರೋಸೆಸ್ ಮಾಡೋದೆಲ್ಲ ಕಷ್ಟ, ಅದು ಬರಲ್ಲ.
ಹೌದು.
ಈಗ ಅಡಿಕೆ ಗೊನೆ ಇಳಿಸ್ಬೇಕು, ಇದಕ್ಕೆ ಈಗ ಸಮಸ್ಯೆ ಆಗ್ತಿದೆ.
ಓ
ಒಂದು ಈಗ ಅಡಿಕೆ ಗೊನೆ ತೆಗೆಯುವಾಗ ಕಾಳು ಮೆಣಸು ನಂದು ಎರಡು ಮೂರು ನಾಲ್ಕು ಕ್ವಿಂಟಲ್ ಬಿದ್ದೋಗುತ್ತೆ. ಅದು ಹಿಂಗೆ ಅದ್ರ ಮೇಲೆ ಬೀಳ್ ಬೀಳಿಸ್ತಾರೆ.
ಹ್ಞೂ,
ಎಷ್ಟಂತ ಅದನ್ನು ಕಷ್ಟಪಟ್ಟು ಅದನ್ನು ತೆಗಿಯೋದು ಕಷ್ಟ ಇದೆ. ನೆಲದಿಂದ ನಿಂತ್ಕೊಂಡು ಈಗ ಫೈಬರ್ ದೋಟಿ ಬಂದಿರೋದ್ರಿಂದ ತೆಗಿಯೋದು. ಮೊದಲೆಲ್ಲ ಅಡಿಕೆ ಮರ ಹತ್ತಿ ತೆಂಗಿನ ಮರ ಹತ್ತೇ ಕಾಯಿ ಉದುರಿಸ್ತಾ ಇದ್ರು, ಹ್ಞೂ ಬೀಳಿಸ್ತಾ ಇದ್ರು.
ಓಕೆ. ಹಾಂ,
ಮೇಯ್ನ್ ಅದೇ ಹೇಳಿದ್ನಲ್ಲ, ನೀರು ಮತ್ತು ರಸ್ತೆ ಕರೆಕ್ಟಾಗಿದ್ದರೆ ಅವ್ನು ರೈತ ಫಿಫ್ಟಿ ಪರ್ಸೆಂಟ್ ಅವನು ಸೇಫರ್ ಸೈಡಿಗೆ ಹೋದ ಅಂತ. ಇನ್ನು ಫಿಫ್ಟಿನಲ್ಲಿ ನೀವು ಕ್ರಾಪ್ಗಳು ನೀವು ಹೆಂಗೆ ಯೂಸ್ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್.
ನೀವು ಕಾಳುಗಳೇನಾದರೂ ಬೆಳಿಲಿಕ್ಕೆ ಟ್ರೈ ಮಾಡಿದ್ರೆ ಇದ್ರ ಮಧ್ಯೆ ಮಧ್ಯ ಏನಾದರೂ ಮನೆಗೆ ತರಕಾರಿ ಏನಾದರೂ ಬೆಳ್ಕೋತೀರಾ?
ಹಾಂ, ನಮ್ಮ ಮನೆಗೆ ಆಗಷ್ಟೆಲ್ಲ ಈಗ ನುಗ್ಗೆ ಇದೆ ನನ್ನ ಹತ್ರ, ಆಮೇಲೆ ಬಸ್ಲೆ ಅಂತೀವಿ, ತೊಂಡೆ ಇದೆ, ಆಮೇಲೆ ಹಲಸು, ಅವೆಲ್ಲ ಈ ಎಳೆ ಹಲಸನ್ನ ನಾವು ಪಲ್ಯ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ. ಇದಾವೆ ನಮ್ಗೆ ಇಲ್ಲಿದೆ ಸುಮಾರು ಆಗುತ್ತೆ. ನಮಗೆ ಬಾಳೆಕಾಯಲ್ಲಿ ನಾವು ಇದು ಮಾಡ್ತೀವಿ, ಇವು ಪಲ್ಯ ಎಲ್ಲ ಮಾಡ್ತಾರೆ.
ಪಲ್ಯ. ಹ್ಞೂ, ಆ ರೀತಿಯಾಗಿ ಮನೆಗೂ ಆಗುತ್ತೆ, ಮಾರೋದಕ್ಕೂ ಆಗುತ್ತೆ.
ಆಗುತ್ತೆ ಆಗುತ್ತೆ ಆಗುತ್ತೆ.
ಒಳ್ಳೆ ಆರ್ಗ್ಯಾನಿಕ್ ಫುಡ್ ತಿಂತಾ ಇದ್ದೀರಾ ಸರ್, ನೀವೇ ಅದೃಷ್ಟವಂತರು.
<laughs> ಲಿಂಬು ಇದೆ ನನ್ನ ಹತ್ರ, ಜ ಮತ್ತು ಈ ಇದಿದೆ ಅಂತ ಅಂದರೆ ದೊಡ್ಲಿ ದೊಡ್ಲಿ ಅಂತ ಗೊತ್ತಾ ಮಲೆನಾಡಿಂದು, ಅಮಟೆ ಇದೆ ನನ್ನ ಹತ್ರ.
ಹಾಂ, ಇಲ್ಲೇ ಇದೆಯಲ್ಲ. ಹಾಂ ಹೌದು, ದೊಡ್ಡಿಕಾಯಿ. ಓ,
ಆಮೇಲೆ ನೋಡಿ, ಇದು ಇದು ನಿಮ್ಮ ಈ ಸಿದ್ದು ಹಲಸಿನ ಗಿಡ ಇದು.
ಹಲ್ಸನಾ? ಹಾಂ.
ನಿಮ್ಮ ನಿಮ್ಮ ತುಮಕೂರು ಹತ್ರ ಒಬ್ಬರು ಮಾಡಿದಾರಲ್ಲ, ಅಲ್ಲಿಂದ ತಂದಿರೋದು ಅದು.
ಹ್ಞೂ, ಓಕೆ.
ಇದು ಈ ಗಿಡ, ಇದು ಚಕ್ಕೋತ, ಇದು ಸಿಹಿ ಚಕ್ಕೋತ ಇದು.
ಹ್ಞೂ ಹ್ಞೂ ಚಿಕ್ಕದ ಗಿಡ ಇವಾಗ ಹಾಕಿದ್ದೀರಾ?
ಹಾಕಿದ್ದೀನಿ.
ಓಕೆ.
ದೊಡ್ಲಿ ಬೇಕಾದ್ರೆ ಅಲ್ಲಿ ಕಾಯಿ ಬಿಟ್ಟಿದೆ ತುಂಬ, ತೋರಿಸ್ತೀನಿ ಅದು.
ಹುಳ್ಳಿಕಾಯಿ ಅದನ್ನೆಲ್ಲ ಅಮಟೆ ದೊಡ್ಡ
ಈ ರೀತಿ ಏನೋ ಇರುತ್ತೆ, ಇದನ್ನೆಲ್ಲ ನಾನು ಭಾರಿ ಏನು ಯೂಸ್ ಮಾಡಲ್ಲ ಹೆಚ್ಚಾಗಿ.
ಪಪ್ಪಾಯಿ.
ಪಪ್ಪಾಯಿ ಅಂದರೆ ಏನೋ ಈಗ ಪಕ್ಷಿ ಗಿಕ್ಷಿಗಳಿಗೆಲ್ಲ ತಿನ್ನುತ್ತೆ, ಅದು ತಿಂದು ಬಿಟ್ಟಿದ್ದು ನಮಗೆ ಸಿಗುತ್ತಿಲ್ಲ ಅಂತಿಲ್ಲ.
ಹ್ಞೂ, ತಿನ್ನೋದಕ್ಕಷ್ಟೇ. ಹ್ಞೂ,
ಕಮರ್ಷಿಯಲ್ ಆಗಿ ನಾನು ಅದನ್ನು ಇದು ಮಾಡಿಲ್ಲ, ಸುಮ್ಮನೆ ಹಾಬಿ.
ಫೋಕಸ್ ಮಾಡಿಲ್ಲ. ಓ, ಲೇಡೀಸು ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ.
ಹೌದೌದೌದು.
ಮೆಣಸು ಹತ್ತಿ ಕೂತಾರ?
ಮೆಣ್ ಅಲ್ಲ ಅಲ್ಲ, ಕೆಳಗಡೆ ಉದುರಿತ್ತ ಬಿದ್ದಿರುತ್ತಲ್ಲ, ಅದನ್ನು ಹೆರಕ್ತಾ ಇದ್ದಾರೆ
ಹಾಂ, ಸಿಕ್ತ ಇದೆ ಅಲ್ವಾ?
ನೋಡಿ. ಇದಿದ್ದು ಜಾಯಿಕಾಯಿ ಅಲ್ಲಿ ಬಿಟ್ಟಿದೆ ನೋಡಿ, ಅಲ್ಲಿ ಕಾಯಿ ಅಲ್ಲಿ ದೊಡ್ಡ ಇದೆ ಮುಂದೆ.
ಎಲ್ಲಿ ಚಾಯ್? ಹಾಂ, ಇಲ್ಲೇ ಸಿಕ್ಕಿದೆ, ಬನ್ನಿ.
ಅಲ್ಲ, ಅಲ್ಲಿ ತುಂಬ ಬಿಟ್ಟಿದೆ ಕಾಯಿ.
ಅಲ್ಲೂ ಬಿಟ್ಟಿದ್ಯಾ?
ಹಾಂ,
ಓಕೆ, ಇದೆಯಲ್ಲ.
ಸೊಳ್ಳೆ ಬಿಡ್ತಾ ಇಲ್ಲ ಇವ್ರಿಗೆ.
ಎಷ್ಟು ದಿನ ಬೇಕಾಗುತ್ತೆ ಸರ್ ಇದು ಹಣ್ಣಾಗೋದಕ್ಕೆ?
ಇದು ಆ್ಯಕ್ಚುಲಿ ಅನ್ ಸೀಸನ್, ಮಳೆಗಾಲದಲ್ಲಿ ಬರುತ್ತಿದೆ, ಜೂನ್ ಜುಲೈ ಆಗಸ್ಟಲ್ಲಿ ಬರಬೇಕು. ಬಟ್
ಏನು ಸ್ಮೆಲ್ಲೇ ಗೊತ್ತಾಗ್ತಾ ಇಲ್ಲ ಜಾಯಿಕಾಯಿದು.
ಸ್ಮೆಲ್ ಏನಿರಲ್ಲ ಈಗ, ಅದು ಒಳಗಡೆ ಇದಿರುತ್ತೆ ರ್ಯಾಪರ್, ಅದಕ್ಕೇನಂತೀರಿ ನೀವು ಪೊರೆ.
ಹಾಂ ಹಾಂ ಹಾಂ, ಓಕೆ. ಹಾಂ,
ಆ ಪೊರೆಗೆ ಸಾವಿರದ ಎಂಟುನೂರು ಸಾವಿರದ ಇನ್ನೂರು ರೂಪಾಯಿ ಇದೆ.
ಹ್ಞೂ,
ಜಾಯಿಕಾಯಿಗೆ ಅದು ಹತ್ತು ರೂಪಾಯಿಗೆ ಹೋಗುತ್ತೆ ಒಂದು.
ಓಕೆ. ಹಾಂ ಹಾಂ, ನಾವೆಲ್ಲ ಯೂಶ್ವಲಿ ಅಡಿಕೆ ಅಲ್ಲ ಎಲೆ ಹಾಕ್ಬೇಕಾರೆಲ್ಲ ಯೂಸ್ ಮಾಡ್ತೀವಿ ಜಾಯಿಕಾಯಿ ಎಲ್ಲ, ಮಕ್ಕಳಿಗೆಲ್ಲ ಕೊಡ್ತಾರೆ.
ಹ್ಞೂ ಹಾಂ, ಅದು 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 ಅದೇ ಸೇಮ್.
ಹ್ಞೂ ಹ್ಞೂ ಹ್ಞೂ. ನೀವು ಅಂದರೆ ಇವಾಗ ಹಾಕಿರೋದ ಇದು ಅಥವಾ ಬೆಳೆ ತೆಗ್ದಿ ತೆಗ್ದಿದ್ದೀರಾ?
ಅಲ್ಲ, ನಾನು ತೆಗ್ದಿದ್ದೀನಿ, ನನಗೊಂದು ಆರೇಳು ವರ್ಷದಿಂದ ನನಗೆ ಬರ್ತಿದೆ. ಅಂದರೆ ಅಲ್ಪ ಪ್ರಮಾಣದಲ್ಲಿ ಬರುತ್ತೆ. ಅದೇ ಹೇಳಿದ್ನಲ್ಲ ಎಲ್ಲ, ಈಗ ಪೇಟೆಗೆ ಹೋಗಾಗೆಲ್ಲ ಹಿಡ್ಕೊಂಡು ಹೋದ್ರೆ ಒಂಚೂರು ದುಡ್ಡು ಸಿಗುತ್ತೆ, ಅದರಲ್ಲೇ ಪೇಟೆ ಖರ್ಚು ಮಾಡ್ಕೊಂಡು ಬರ್ಬೋದು.
ಚಿಲ್ಲರೆ ಚಿಲ್ಲರೆ. ಹಾಂ ಹಾಂ, ಹಂಗೆ.
<laughs>
ಓಕೆ. ಪರ್ಟಿಕ್ಯುಲರಾಗಿ ಈ ಊರಿಗೆ ಏನು ಹೇಳ್ತಾರೆ ಸರ್ ಶಿವಮೊಗ್ಗದಲ್ಲಿ? ಈ ಏರಿಯಾ ಹೆಸರೇನು?
ಕಾನೆ ಹಳ್ಳ ಅಂತ ಇಲ್ಲೊಂದು ಹಳ್ಳ ಬಂದಿದೆ ಕೆಳಗಡೆ, ತುಂಗಾ ನದಿಗೆ ಬಂದು ಸೇರುತ್ತೆ, ಅದಕ್ಕೆ ಕಾನೆ ಹಳ್ಳ ಅಂತ ಈ ಪ್ಲೇಸಿಗೆ ಪರ್ಟಿಕ್ಯುಲರ್ ಆಗಿ.
ಹಾಂ, ಓಕೆ. ಹಾಂ,
ಇದು ಅಮಟೆ ಅಂತಾರಲ್ಲ ನೀವು, ಅದನ್ನು ಇದು ಮಾಡ್ತೀವಿ, ಉಪ್ಪಿನಕಾಯಿ ಹಾಕ್ತಾರೆ, ಅದು ಮಲೆನಾಡು ವೆರೈಟಿ ಅದು.
ಹ್ಞೂ, ಹೌದು, ಅಮಟೆ ಉಪ್ಪಿನಕಾಯಿ ಸಖತ್ತಾಗಿರುತ್ತೆ.
ಹ್ಞೂ ಇನ್ನೊಂದು ಸ್ವಲ್ಪ ದಿನಕ್ಕೆ ಅದು ನೋಡಿ ಹೂವಾಗಿ ಕಾಯಿ ಆಗ್ತಿದೆಯಲ್ಲ.
ಆ ಮೊಗ್ಗಲ್ಲಿ ಉಪ್ಪಿನಕಾಯಿ ಮಾಡ್ಬೋದು, ಕಾಯಲ್ಲಿ ಉಪ್ಪಿನಕಾಯಿ ಮಾಡ್ಬೋದು, ಅದ್ರ ಎಲೆ ತಿನ್ಬೋದು, ಹುಳುಳಿಯಾಗಿರುತ್ತೆ, ತಿಂದವ್ರಿಗೆ ಗೊತ್ತಿರುತ್ತೆ.
ಹೌದು,
ಹ್ಞೂ,
ಅಲ್ಲಿ ದೊಡ್ಲಿಕಾಯಿ ಬೇಕಾದ್ರೆ ಅಲ್ಲಿ ಹಣ್ಣು ಆಗಿದೆ ಬೇಕಾದ್ರೆ ನೋಡಿ.
ಹಾಂ ಹಾಂ, ಎಳ್ಳಿಕಾಯಿ ಅದು ತುಂಬ ಹೆಲ್ತಿಗೆ ಒಳ್ಳೇದಲ್ಲ.
ಏನು ಹಾಂ ಬಟರ್ ಫ್ರೂಟ್ ಇದು.
ಹ್ಞೂ, ಬಿಟ್ಟಿಲ್ಲ ಅಲ್ಲ?
ಇದು ಆ ಕಡೆ ಇದು ಬಿಟ್ಟಿಲ್ಲ, ಅಲ್ಲೆಲ್ಲ ಬಿಡುತ್ತೆ.
ಹ್ಞೂ
ಅಲ್ಲಿ ಆ ಕಡೆ ದೊಡ್ಡ ಮರ ಇದೆ, ಅದು ಅಷ್ಟೇ ಬಟರ್ ಫ್ರೂಟೆ.
ಹ್ಞೂ, ಓಕೆ. ಇಲ್ಲಿ ಮಂಗಗಳ ಹಾವಳಿನೂ ಇಲ್ಲ ಅರ.
ಇಲ್ಲಿ ಇರುತ್ತೆ, ಎಲ್ಲೋ ಬರುತ್ತೆ ಹೋಗುತ್ತೆ, ಅವರು ಇಲ್ಲ ಅಂತಿಲ್ಲ.
ಹ್ಞೂ, ಅಷ್ಟೇ, ಗೆಸ್ಟ್ ಥರ
ಹಾಂ, ಸುಮ್ಮನೆ ಬಂದು ಹೋಗ್ತಿರ್ತಾರೆ ಅಷ್ಟೆ.
ಹಂಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.